ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ 40. ಲೇಖಕರು ಖೈಸರ್ ಜಹಾ. ಕಾವ್ಯ ಅಮ್ಮ ನೆನಪಾದರು ಎಂದು ಸುಳ್ಳು ಹೇಳಿದಾಗ ಅತ್ತಿಗೆ ಯಾಕೆ ಬೇಜಾರು ಮಾಡಿಕೊಳ್ಳುತ್ತೀರಾ, ಒಂದೇ ಊರಿನಲ್ಲಿ ತಾನೇ ಇರೋದು, ಹೋಗಿ ಮಾತನಾಡಿಸಿಕೊಂಡು ಬನ್ನಿ ಎಂದಾಗ ಸರಿ ಎಂದು ಹೇಳುವಳು. ಇಬ್ಬರು ಹಾಲಿಗೆ ಬಂದು ಕೂರುವರು. ಆರ್ಯನ್ ಸಹ ಬಂದು ಕೂರುವನು. ಕಾವ್ಯ ಮತ್ತು ಅಶ್ವಿನಿ ಟಿವಿ ನೋಡುತ್ತಾ ಕುಳಿತಿರುವರು. ಆರ್ಯನ್ ಪದೇ ಪದೇ ಕಾವ್ಯಳನ್ನು ನೋಡುವನು. ಆದರೆ ಕಾವ್ಯ ಅವನ ಕಡೆ ನೋಡುವುದೇ ಇಲ್ಲ. ಹೀಗೆ ಸಮಯ ಸರಿದು ರಾತ್ರಿಯ ಊಟದ ಸಮಯವಾಗುವುದು. ಮಧ್ಯಾಹ್ನದ ಅಡುಗೆ ಇದ್ದ ಕಾರಣ ಏನೂ ಮಾಡುವುದಿಲ್ಲ. ಅಲ್ಲಿಂದ ಎದ್ದವಳು ರೂಮಿಗೆ ಹೋಗುವಳು. ಆರ್ಯನ್ ಸಹ ಆಕೆಯ ಹಿಂದೆಯೇ ಹೋದವನು ಆಕೆಯನ್ನು ನೋಡಿದಾಗ ತನ್ನ ಪಾಡಿಗೆ ತಾನು ಒಂದು ಪುಸ್ತಕವನ್ನು ಓದುತ್ತಾ ಕುಳಿತಿರುವಳು. ಅಷ್ಟರಲ್ಲಿ ಆರ್ಯನ್, ರೀ ಕಾವ್ಯ, ನೀವು ಹೀಗೆ ನನ್ನ ಜೊತೆ ಮಾತನಾಡಲಿಲ್ಲ ಎಂದರೆ ನನಗೆ ಕೈಕಾಲು ಆಡಲ್ಲ ಕಣ್ರೀ ಎಂದಾಗ, ನೋಡಿ ಪದೇ ಪದೇ ನನ್ನನ್ನು ಮಾತನಾಡಿಸಿ ನನ್ನ ಮನಸ್ಸನ್ನು ಹಾಳು ಮಾಡಬೇಡಿ ಆರ್ಯನ್. ಮೊದಲೇ ತುಂಬ ನೊಂದಿದ್ದೇನೆ, ಇನ್ನೂ ಯಾಕೆ ನೋವನ್ನು ನೀಡುತ್ತಾ ಇದ್ದೀರಾ? ನಿಮ್ಮ ಜೊತೆ ಮಾತನಾಡಿದಷ್ಟು ನನ್ನ ಮನಸ್ಸಿಗೆ ನೋವಾಗುತ್ತೆ ವಿನಃ ಖುಷಿ ಆಗಲ್ಲ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಬೇಕು ತಾನೇ, ಅದಕ್ಕಾಗಿಯಾದರೂ ನಾನು ನಿಮ್ಮ ಬಳಿ ಮಾತನಾಡಬೇಕು ನೋಡಿ. ಅದನ್ನು ಕೂಡ ಹೇಗಾದರೂ ಬಗೆಹರಿಸುತ್ತೇನೆ. ಆದರೆ ಪದೇ ಪದೇ ನನ್ನನ್ನು ಮಾತನಾಡಿಸಿ ನನಗೆ ತೊಂದರೆ ಕೊಡಬೇಡಿ. ನಿಮ್ಮ ಒಳ್ಳೆಯ ಗೆಳತಿ ಅಂತ ತಿಳಿದಿದ್ದೀರ ಅಲ್ಲವೇ, ಅದಕ್ಕಾದರೂ ಬೆಲೆ ಕೊಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ ಎಂದು ಹೇಳಿದಾಗ ಆರ್ಯನ್ ಬೇರೆ ದಾರಿಯಿಲ್ಲದೆ ಸುಮ್ಮನಿರುವನು. ಜಯದೇವ್ ಮತ್ತು ಜಾನಕಿ ಸಹ ಬರುವರು. ಫಿಲಂ ನೋಡಿ ಊಟವನ್ನು ಮಾಡಿ ಬಂದಿರುವರು. ಅವರು ಬಂದಿದ್ದು ಕೇಳಿಸಿಕೊಂಡ ಕಾವ್ಯ ಹೊರಬಂದವಳು, ಅತ್ತೆ ಮಾವ ಹೇಗಿತ್ತು ಮೂವಿ ಎಂದು ಕೇಳಿದಾಗ ಜಾನಕಿಯವರು, ತುಂಬ ದಿನಗಳ ನಂತರ ತಾವು ಮತ್ತು ತಮ್ಮ ಪತಿ ಈ ರೀತಿ ಒಳ್ಳೆಯ ಸಮಯ ಕಳೆಯಲು ಕಾವ್ಯ ಕಾರಣ ಎಂದು ಅವಳ ಕೆನ್ನೆಯನ್ನು ಮುಟ್ಟಿ, thanks ಕಾವ್ಯ, ನಿನ್ನಿಂದಾಗಿ ಇವತ್ತು ನಾವಿಬ್ಬರು ಒಳ್ಳೆಯ ಸಮಯ ಕಳೆದೆವು ಎಂದು ಹೇಳಿದಾಗ ತನ್ನ ನೋವನ್ನು ಮರೆತವಳು ಅವರ ಖುಷಿಗೆ ಜೊತೆಯಾಗುವಳು. ಜಯದೇವರವರು, ಅಶ್ವಿನಿ ತಗೋ ಈ ಸ್ವೀಟ್ನ ಎಲ್ಲರಿಗೂ ತಂದುಕೊಡು ಎಂದು ನೀಡಿದಾಗ ಅಶ್ವಿನಿ ಒಳಹೋದವಳು ಒಂದು ಪ್ಲೇಟಿಗೆ ಸ್ವೀಟನ್ನು ಹಾಕಿ ತರುವಳು. ಎಲ್ಲರೂ ಮಾತನಾಡುತ್ತಾ ನಗುತ್ತಾ ತಿನ್ನುವರು.
ಕಾವ್ಯ ತನಗೆ ಊಟ ಬೇಡ, ಹಸಿವಿಲ್ಲ ಎಂದು ಮಲಗುವುದಕ್ಕೆ ಹೋಗುವಳು. ಅಶ್ವಿನಿಗೂ ಹಸಿವಿರಲಿಲ್ಲ. ಅವಳು ಸಹ ಬೇಡ ಎನ್ನುವಳು. ಆರ್ಯನ್ ಸಹ ತಿನ್ನದೆ ಹಾಗೆ ಹೋಗುವನು. ರೂಮಿಗೆ ಬಂದ ಆರ್ಯನ್ ಕಾವ್ಯ ಸೋಫಾ ಮೇಲೆ ಮಲಗಿದ್ದನ್ನು ನೋಡಿ, ಕಾವ್ಯ ಏನಿದು, ಅಲ್ಲಿ ಯಾಕೆ ಮಲಗಿದ್ದೀರಾ, ಬನ್ನಿ ಇಲ್ಲಿ ಮಲಗಿ ಎಂದಾಗ, ಮನಸ್ಸಿನಲ್ಲಿ ಜಾಗ ಇಲ್ಲ ಅಂದ ಮೇಲೆ ಎಲ್ಲಿ ಮಲಗಿದರೆ ಏನು ಆರ್ಯನ್? ನೀವು ಆರಾಮವಾಗಿ ಮಲಗಿ, ನಾನು ಇನ್ನು ಮೇಲಿಂದ ಇಲ್ಲಿಯೇ ಮಲಗುತ್ತೇನೆ ಎಂದು ಹೇಳಿ ಮುಖ ತುಂಬ ಹೊದಿಕೆ ಹೊತ್ತು ಮಲಗುವಳು. ಆರ್ಯನ್ಗೆ ಹೇಳತೀರದ ನೋವಾಗುವುದು. ಕಣ್ಣಿನ ಅಂಚಿನಿಂದ ಒಂದೆರಡು ಹನಿ ಜಾರುವುದು. ಅದನ್ನು ಒರೆಸಿಕೊಂಡವನು, ನಾನು ಇವರಿಗೆ ಹೇಗೆ ಹೇಳಲಿ, ಅವರ ಮೇಲೆ ನನಗೆ ಇರುವ ಭಾವನೆಗಳೇ ಬೇರೆ. ಪ್ರೀತಿ ಇಲ್ಲ ಅಂದ ಮೇಲೆ ಅಲ್ಲಿ ಯಾವುದೇ ಭಾವನೆ ಇರುವುದಿಲ್ಲವೇ ಎಂದು ಹೇಳಿಕೊಂಡವನು ಅವಳನ್ನು ಒಂದು ಸಲ ಹಾಗೆಯೇ ನೋಡಿ ಮಲಗುವನು. ಪ್ರೀತಿ ಇಲ್ಲದ ಮೇಲೆ ಜೀವನ ಸಾಗೋಲ್ಲ ಆರ್ಯನ್. ಆದಷ್ಟು ಬೇಗ ಈ ಮನೆಯಿಂದ ನಿಮ್ಮಿಂದ ನಾನು ದೂರ ಹೋಗಬೇಕಾಗಿದೆ. ನಿಮ್ಮ ಪ್ರೀತಿಗಾಗಿ ನಿಮ್ಮ ಬಳಿ ಭಿಕ್ಷೆ ಬೇಡಿ ಸಾಕಾಗಿದೆ. ಇನ್ನು ಮೇಲೆ ಆಗಲ್ಲ, ಸಾಕಾಗಿದೆ ನನಗೆ ಎಂದು ಕಣ್ಣನ್ನು ಒರೆಸಿಕೊಂಡವಳು ಮಲಗುವಳು. ಇತ್ತ ಕಡೆ ಪ್ರತೀಕ್ ತನ್ನ ತಂದೆ ತಾಯಿಯ ಜೊತೆ ಮಾತನಾಡಿದ ನಂತರ ಚಾಂದಿನಿಗೆ ಹೇಳಿದ ಮೇಲೆ ಚಾಂದಿನಿಯು ತುಂಬ ಖುಷಿಯಾಗುವಳು. ಮರುದಿನ ಪ್ರತೀಕ್ ಮತ್ತು ಚಾಂದಿನಿ ಕೆಲವು ಮನೆಗಳನ್ನು ನೋಡಲು ಹೋಗುವರು. ಆದರೆ ಚಾಂದಿನಿಗೆ ಯಾವ ಮನೆಗಳು ಇಷ್ಟವಾಗುವುದಿಲ್ಲ. ಕೊನೆಗೆ ಒಂದು ದೊಡ್ಡ ಮನೆಯನ್ನು ನೋಡಿದಾಗ ಅದನ್ನು ಇಷ್ಟಪಡುವಳು. ಆದರೆ ಪ್ರತೀಕ್ ಮಾತ್ರ ಆ ಮನೆಯ ಅಡ್ವಾನ್ಸ್ ಹೆಚ್ಚಿದ್ದ ಕಾರಣ ಬೇಡ ಎನ್ನುವನು. ಆದರೆ ಚಾಂದಿನಿ ಅದೇ ಮನೆಯೇ ಬೇಕು ಎಂದು ಹಠ ಹಿಡಿಯುವಳು. ಪ್ರತೀಕ್ಗೆ ಏನು ಮಾಡಬೇಕೆಂದು ತಿಳಿಯುವುದಿಲ್ಲ. ತನ್ನ ತಂದೆಯ ಬಳಿ ಕೇಳಿದರೆ ಕೊಡುತ್ತಾರೋ ಇಲ್ಲವೋ. ಈಗ ತಾನೇ ಮದುವೆಗೆ ಅಂತ ತುಂಬ ಖರ್ಚಾಗಿದೆ. ಇದ್ದ PF ದುಡ್ಡನ್ನು ತೆಗೆದು ಚಾಂದಿನಿಗೆ ಡೈಮಂಡ್ ನೆಕ್ಲೆಸ್ ಕೊಡಿಸಿದ್ದೀನಿ. ಏನು ಮಾಡಬೇಕು ಎಂದೇ ತಿಳಿಯುತ್ತಿಲ್ಲ. ರಾತ್ರಿ ಮಲಗುವಾಗ ಏನೋ ಯೋಚಿಸಿದವನು ಚಾಂದಿನಿಯ ಜೊತೆ ಮಾತನಾಡಲು ನೋಡಿದಾಗ ಆಕೆ ಮಲಗಿರುವುದನ್ನು ಕಂಡು ನಾಳೆ ಮಾತನಾಡೋಣ ಎಂದು ತಾನೂ ಮಲಗುವನು. ಸೀಮಾ ಕೆಲಸಕ್ಕೆ ಹೋಗುತ್ತಿದ್ದ ಕಾರಣ ಮನೆಯಲ್ಲಿ ಸರಿತಾ ಮತ್ತು ಆಕೆಯ ರಗಳೆ ಹೆಚ್ಚಾಗಿ ಇರುವುದಿಲ್ಲ. ಮನೆ ಕೆಲಸದವಳು ಸಹ ಬಂದು ಮನೆ ಕೆಲಸ ಮಾಡುತ್ತಿದ್ದ ಕಾರಣ ಶರ್ಮಿಳಾರವರಿಗೂ ಸ್ವಲ್ಪ ನೆಮ್ಮದಿ ಇತ್ತು.
ಆದರೆ ಮಗ ಸೊಸೆ ಮನೆ ಬಿಟ್ಟು ಹೋಗುತ್ತಿರುವುದು ಅವರಿಗೆ ತುಂಬ ನೋವು ನೀಡಿತ್ತು. ಒಬ್ಬನೇ ಮಗ ಎಂದು ತುಂಬ ಪ್ರೀತಿ ಮತ್ತು ಕಾಳಜಿಯಿಂದ ಸಾಕಿದ್ದರು. ಆದರೆ ಮದುವೆಯಾದ ಸ್ವಲ್ಪದರಲ್ಲೇ ತಾನು ಅಜ್ಜಿಯಾಗುತ್ತಿರುವ ಸಂದರ್ಭದಲ್ಲಿ ಹೀಗೆ ಬೇರೆ ಹೋಗುತ್ತಿದ್ದಾನಲ್ಲ ಎಂದು ತುಂಬ ಬೇಜಾರು ಮಾಡಿಕೊಂಡಿದ್ದರು. ಹಾಗೆಯೇ ಮಗನ ಯೋಚನೆಯಲ್ಲಿಯೇ ಕಣ್ಣೀರು ಹಾಕುತ್ತಾ ಮಲಗುವರು. ಜನಾರ್ದನ್ ರವರು ಒಂದಲ್ಲ ಒಂದು ದಿನ ತಮ್ಮ ಮಗ ವಾಪಸ್ ಬಂದೇ ಬರುತ್ತಾನೆ ಎನ್ನುವ ಯೋಚನೆಯಲ್ಲಿ ತಾವು ಮಲಗುವರು. ಎಲ್ಲರೂ ಒಂದೊಂದು ರೀತಿಯಲ್ಲಿ ತಮ್ಮ ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಾ ಮಲಗುವರು. ಆದರೆ ನಾಳೆಯ ದಿನ ಏನಾಗಲಿದೆ ಎಂಬುದು ಯಾರಿಗೂ ಗೊತ್ತಿರುವುದಿಲ್ಲ. ಇಲ್ಲಿಯೂ ಹಾಗೆಯೇ ಆಗುವುದರಲ್ಲಿತ್ತು. ಕಾವ್ಯ ಎಂದಿನಂತೆ ಬೆಳಗ್ಗೆ ಬೇಗ ಎದ್ದವಳು ಇಂದು ಆಫೀಸ್ ಹೋಗಬೇಕಾಗಿದ್ದ ಕಾರಣ ಎಲ್ಲ ಕೆಲಸಗಳನ್ನು ಆದಷ್ಟು ಬೇಗ ಮುಗಿಸೋಣ ಎಂದು ಹೊರಗಡೆ ರಂಗೋಲಿ ಹಾಕಿ ಒಳಗಡೆ ಗುಡಿಸಬೇಕು ಎಂದುಕೊಂಡಾಗ ಅಶ್ವಿನಿಯು ಎದ್ದು ಬರುವಳು. ಅವಳನ್ನು ನೋಡಿದ ಕಾವ್ಯ, ಅಶ್ವಿನಿ ಯಾಕೆ ಇಷ್ಟು ಬೇಗ ಎದ್ದಿದ್ದೀಯಾ ಎಂದು ಕೇಳಿದಾಗ, ಅತ್ತಿಗೆ ಅಪ್ಪ ಹೇಳಿದ್ದಾರೆ ತಾನೆ ಈ ಕೆಲಸ ಎಲ್ಲ ನಾನು ಮಾಡಬೇಕು ಅಂತ, ಅದಕ್ಕೆ ಎಂದಾಗ ನಕ್ಕ ಕಾವ್ಯ ಸರಿ ಎಂದು ಕಿಚನ್ಗೆ ಹೋಗುವಳು. ಅಶ್ವಿನಿಯು ಒಳಗಡೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡುವಳು. ಇಬ್ಬರು ಸೇರಿ ಕಾಫಿ ಕುಡಿಯುವಾಗ ಅಣ್ಣ ಅಣ್ಣ ಎಂದು ಹೊರಗಿನಿಂದ ಜೋರಾಗಿ ಕೂಗಿದಾಗ ಇಬ್ಬರು ಯಾರಿರಬಹುದು ಎಂದು ಹೊರಗಡೆ ಬಂದು ನೋಡುವರು. ಆ ವ್ಯಕ್ತಿಯು ಒಂದೇ ಸಮನೆ, ಅಕ್ಕ ನಿಮ್ಮ ಅಂಗಡಿಗೆ ಬೆಂಕಿ ಅವಘಡ ಸಂಭವಿಸಿದೆ, ತುಂಬ ಹೊಗೆ ಬರುತ್ತಿದೆ, ಅಣ್ಣನನ್ನು ಕರೆಯಿರಿ ಬೇಗ ಎಂದು ಹೇಳಿದಾಗ ಅಶ್ವಿನಿಯು ತನ್ನ ಅಪ್ಪ ಮತ್ತು ಅಣ್ಣನನ್ನು ಎದ್ದೇಳಿಸಲು ಹೋಗುವಳು. ಕಾವ್ಯ ಅಲ್ಲಿಯೇ ನಿಂತಿದ್ದವಳು ಅಣ್ಣ ಹೇಗಾಯಿತು ಎಂದು ಕೇಳಿದಾಗ ಆ ವ್ಯಕ್ತಿ, ಯಾವಾಗ ಏನಾಗಿದೆಯೋ ಗೊತ್ತಿಲ್ಲ, ಆದರೆ ಮುಂದೆಯಿಂದ ತುಂಬ ಹೊಗೆ ಬರುತ್ತಿದೆ, ಮತ್ತೆ ಒಳಗಿನಿಂದ ಬೆಂಕಿ ಆವರಿಸಿಕೊಂಡು ಬರುತ್ತಿದೆ. ನಾನು ಪಕ್ಕದ ಅಂಗಡಿಯವನು, ಬೆಳಗ್ಗೆ ಬಂದು ಅಂಗಡಿ ತೆಗೆಯಬೇಕಾದರೆ ನೋಡಿದೆ, ಅಣ್ಣನಿಗೆ ಕಾಲ್ ಮಾಡಿದೆ, ಆದರೆ ಸ್ವಿಚ್ ಆಫ್ ಅಂತ ಬಂತು ಎಂದಾಗ ಕಾವ್ಯ ಸಹ ತುಂಬ ಗಾಬರಿಯಾಗುವಳು. ಅಷ್ಟರಲ್ಲಿ ಎಲ್ಲರೂ ಎದ್ದು ಬರುವರು. ಮನೆಗೆ ಬೀಗ ಹಾಕಿ ಆಟೋ ಹಿಡಿದು ಅಲ್ಲಿಂದ ಬಂದು ತಮ್ಮ ಅಂಗಡಿಗೆ ಹೋಗುವರು. ಅಂಗಡಿಗೆ ಬಂದು ನೋಡಿದಾಗ ಅಕ್ಕಪಕ್ಕದವರು ಎಲ್ಲಿ ತಮ್ಮ ಅಂಗಡಿಗೆ ಬೆಂಕಿ ತಗುಲುವುದೋ ಎಂದು ನೀರು ಹಾಕುತ್ತಿರುವರು. ಆದರೆ ಇವರ ದುರದೃಷ್ಟ ಎಲ್ಲವೂ ಬೆಂಕಿಯಲ್ಲಿ ಸುಟ್ಟು ಹೋಗಿತ್ತು. ಅದನ್ನು ನೋಡಿದ ಜಯದೇವರವರು ಬಿಕ್ಕಿ ಬಿಕ್ಕಿ ಅಳುತ್ತಾ ಅಲ್ಲೇ ಕುಸಿಯುವರು. ಅವರೆಲ್ಲರ ದುಃಖ ಹೇಳತೀರದಾಗಿತ್ತು. ಆರ್ಯನ್ ಬೇಸರದಿಂದ ಮಂಡಿಯೂರಿ ನೆಲದ ಮೇಲೆ ಕೂರುವನು.
ಅಶ್ವಿನಿ, ಕಾವ್ಯ ಸಹ ಅಳುವರು. ಜಾನಕಿಯವರು ತಮ್ಮ ಪತಿಯನ್ನು ಸಮಾಧಾನಿಸುತ್ತಾ ತಾವೂ ಅಳುತ್ತಾ ಕೂರುವರು. ಅಕ್ಕಪಕ್ಕದವರೆಲ್ಲ ಬೇಸರ ಪಟ್ಟುಕೊಂಡು ಬೆಂಕಿ ನಂದಿಸಲು ನೋಡುವರು. ಫೈರ್ ಬ್ರಿಗೇಡ್ ವಾಹನ ಬಂದು ಪೂರ್ತಿ ಬೆಂಕಿಯನ್ನು ಆರಿಸಿ ಅಂಗಡಿಯೊಳಗಿನ ಎಲ್ಲ ವಸ್ತುಗಳು ಸುಟ್ಟು ಕರಕಲಾಗಿರುತ್ತದೆ. ಅಶ್ವಿನಿಯು ತನ್ನ ದೊಡ್ಡಪ್ಪನಿಗೆ ಕಾಲ್ ಮಾಡಿ ಹೇಳಿದ್ದ ಕಾರಣ ಚಾಂದಿನಿ ಮತ್ತು ಸೀಮಾಳನ್ನು ಹೊರತುಪಡಿಸಿ ಪ್ರತೀಕ್, ಜನಾರ್ದನ್, ಶರ್ಮಿಳಾ ಮತ್ತು ಸರಿತಾರವರು ಬರುವರು. ಜನಾರ್ದನ್ ತನ್ನ ತಮ್ಮನನ್ನು ಅಪ್ಪಿ ಸಂತೈಸುವರು. ಶರ್ಮಿಳಾ ಮತ್ತು ಸರಿತಾ ಜಾನಕಿಯವರನ್ನು ಸಮಾಧಾನಿಸುವರು. ಹಾಗೆಯೇ ಪ್ರತೀಕ್ ಆರ್ಯನ್ನನ್ನು ಸಮಾಧಾನಿಸುತ್ತಾ ನಿಲ್ಲುವನು. ಎಲ್ಲವೂ ಸುಟ್ಟು ಬೂದಿಯಾಗಿದ್ದ ಕಾರಣ ಅಲ್ಲಿಯೇ ಸ್ವಲ್ಪ ಸಮಯ ಇದ್ದು ನೋಡಿದವರು ಮುಂದೆ ಏನು ಮಾಡುವುದೆಂದು ಯೋಚಿಸೋಣ, ಈಗ ಮನೆಗೆ ಹೋಗೋಣ ಎಂದು ಎಲ್ಲರೂ ಮನೆಗೆ ವಾಪಸ್ ಬರುವರು. ಬಂದಾಗ ಸಮಯ ಅದಾಗಲೇ 10 ಗಂಟೆಯಾಗಿರುವುದು. ಜನಾರ್ದನ್ ರವರು ಹೇಗಾಯಿತು ಇದೆಲ್ಲ ಎಂದು ಕೇಳಿದಾಗ, ಗೊತ್ತಿಲ್ಲ ಅಣ್ಣ, ನಿನ್ನೆ ಸಂಜೆ ನಾನು ಅಂಗಡಿಗೆ ಹೋಗಿರಲಿಲ್ಲ, ನೀನು ಹೋಗಿರಲಿಲ್ಲವಾ ಆರ್ಯನ್ ಎಂದು ಕೇಳಿದಾಗ ಇಲ್ಲ ಅಪ್ಪ ಎಂದು ಹೇಳುವನು. ನಿನಗೆ ಮನೆಯಲ್ಲಿ ಬೇರೆ ಏನು ಕೆಲಸವಿತ್ತು, ಹೋಗಿ ಬರುವುದಲ್ಲವಾ ಹೇಳು. ಮೊದಲೇ ಕರೆಂಟ್ ಸರಿ ಇರಲಿಲ್ಲ, ಎಲ್ಲ ಆನ್ ಇತ್ತು ಅನಿಸುತ್ತೆ, ರಾತ್ರಿಯೆಲ್ಲ ಆನ್ ಇತ್ತಲ್ಲ, ಓವರ್ಲೋಡ್ ಆಗಿದೆ, ಅದಕ್ಕೆ ಶಾರ್ಟ್ ಸರ್ಕ್ಯೂಟ್ ಆಗಿರಬೇಕು. ನಿನಗಂತೂ ಯಾವುದೇ ಜವಾಬ್ದಾರಿ ಇಲ್ಲ ಕಣೋ ಆರ್ಯನ್. ಮೊದಲು ನೋಡಿದರೆ ಅಷ್ಟು ದುಡ್ಡನ್ನು ಕಳೆದುಕೊಂಡು ಬಂದೆ, ಇವಾಗ ನೋಡಿದರೆ ಜೀವನಕ್ಕೆ ಅಂತ ಆಧಾರವಾಗಿದ್ದ ಅಂಗಡಿಯೇ ಹೋಯಿತು ಎಂದು ಹೇಳಿ ಕಣ್ಣೀರು ಸುರಿಸಿದರು. ಮುಂದುವರಿಯುತ್ತದೆ ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.